ದೂರುದಾರನಿಂದ ಬೆಂಕಿ ಸಾಕ್ಷ್ಯ, SIT ತನಿಖೆಗೆ ಮೇಜರ್ ಟ್ವಿಸ್ಟ್. ಏನಿದು ನೂರಾರು ಆತ್ಮಗಳ ಅಳಲು? ಒಂದಲ್ಲ ಎರಡಲ್ಲ, Dharmasthala ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಹೂತಿಟ್ಟಿದ್ದು ನೂರಾರು ಹೆಣ. ಆ ಹೆಣಗಳಲ್ಲಿ ಅಪ್ರಾಪ್ತ ಬಾಲಕಿಯರು, ಯುವತಿಯರು, ಮಧ್ಯ ವಯಸ್ಸಿನ ಹೆಂಗಸರೇ ಶೇಕಡ ತೊಂಬತ್ತರಷ್ಟಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಈಗ್ಯಾಕೆ ದೂರುದಾರ ತೋರಿಸಿರೋ ಸ್ಪಾಟ್ಗಳಲ್ಲಿ ಹೂತಿಟ್ಟ ಹೆಣಗಳು ಪತ್ತೆಯಾಗುತ್ತಿಲ್ಲ? ಈ ಪ್ರಶ್ನೆಗೆ ದೂರುದಾರ BhimaBengi ಉತ್ತರ ಕೊಟ್ಟಿದ್ದಾನೆ. ಆ ಕುರಿತ ವರದಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ದೂರುದಾರ ಭೀಮಾ ಬಿಚ್ಚಿಟ್ಟ ಆ ಬೆಂಕಿ ಸಾಕ್ಷ್ಯವಾದ್ರೂ ಏನೋ? ನೂರಾರು ಆತ್ಮಗಳು ಭೀಮನನ್ನ ಕಾಡಿದ್ದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹುಟ್ಟು ಸಹಜ, ಸಾವು ಖಚಿತ, ಇದು ಗಾದೆ ಮಾತು. ಅದೇ ರೀತಿ ಸೃಷ್ಟಿ ರಹಸ್ಯವಾಗ್ಲಿ ದೇವರ ಇರುವಿಕೆಯಾಗ್ಲಿ ಯಾರಿಗೂ ಗೊತ್ತಿಲ್ಲ. ಆದ್ರೆ ಅಂತ್ಯಕಂತೆಗಳನ್ನ ನಂಬಿದಂತೆ ನಾವು ದೇವರ ಇರುವಿಕೆಯನ್ನ ಬಲವಾಗಿ ನಂಬ್ತೇವೆ. ಆ ನಂಬಿಕೆಯನ್ನೇ ಸತ್ಯ ಅಂತೇಳಿ ಭಾವಿಸಿದ್ದೇವೆ. ಹೀಗೆ ದೇವರು ಇದ್ದಾನೆ ಅಂದ್ಮೇಲೆ ಜನ್ಮ ಪುನರ್ಜನ್ಮ, ಆತ್ಮ ಪ್ರೇತಾತ್ಮಗಳ ಕಥೆಗಳನ್ನು ಕೂಡ ನಾವು ನಂಬಲೇಬೇಕು. ಮಾಡಿದ ಪಾಪಕರ್ಮದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಪಾಪಕರ್ಮಕ್ಕೆ ಶಿಕ್ಷೆ ಇರಲೇಬೇಕು ಅನ್ನೋದನ್ನು ನಾವೆಲ್ಲ ನಂಬಲೇಬೇಕು. ಹೀಗಾಗಿ Dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಪ್ರಕರಣದಲ್ಲೂ ಆತ್ಮಗಳ ಅಳಲು ಎದ್ದು ಕಾಣ್ತಿದೆ. ಯಾರಿಂದಲೂ ನಿಗೂಢವಾಗಿ ಕೊಲೆಯಾಗಿದ್ದ ಜನ ಅನಾಥ ಶವಗಳಾಗಿ ಭೀಮನಿಂದ ಹೂಳಲ್ಪಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೇ ಮಾತನ್ನ ಭೀಮ ತನ್ನ ದೂರಿನಲ್ಲಿ ಉಲ್ಲೇಖಿಸಿದ್ದಾನೆ. ನನ್ನ ಕನಸಿನಲ್ಲಿ ಅತೃಪ್ತ ಆತ್ಮಗಳು ಬಂದು ಕಾಡ್ತಾ ಇವೆ. ಹೇ ಭೀಮಾ, ನಮ್ಮನ್ನ ಅವರು ಚಿತ್ರಹಿಂಸೆ ಕೊಟ್ಟು ಕೊಂದ್ರು. ನೀನು ನಮ್ಮ ಸಾವಿನ ಸತ್ಯ ಸಿಗದಂತೆ ನೆಲದಲ್ಲಿ ಹೂತಿಟ್ಟು ಬಿಟ್ಟೆ. ಇದು ನಿನಗೆ ಸರಿ ಅನ್ನಿಸುತ್ತಾ? ನೀನು ಮಾಡಿದ್ದು ತಪ್ಪು ಅಂತ ನಿನಗೆ ಅನ್ನಿಸೋದಿಲ್ವಾ ಅಂತೇಳಿ ಸತ್ತು ಮಲಗಿರೋ ಆತ್ಮಗಳು ದೂರುದಾರ ಭೀಮನಿಗೆ ಕನ್ಸಲ್ಲಿ ಬಂದು ಕಾಡ್ತಾ ಇವೆಯಂತೆ. ಇದೇ ಕಾರಣಕ್ಕೆ ಭೀಮಾ ಕೋರ್ಟ್ ಮುಂದೆ ಬಂದು ತಾನು Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿರೋದು. ನಾನು Dharmasthala ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡುವಾಗ ಅನಾಥ ಶವಗಳನ್ನ ಹೂಳೋದಕ್ಕೆ ಹೇಳ್ತಾ ಇದ್ರು. ಆರಂಭದಲ್ಲಿ ಅನಾಥ ಶವಗಳು ಅಂತೇಳಿ ತಿಳಿದು ನಾನು ಮೇಲಿನ ಅಧಿಕಾರಿಗಳ ಮಾತನ್ನ ಚಾಚು ತಪ್ಪದೆ ಪಾಲಿಸುತ್ತಿದ್ದೆ. ಆ ಹೆಣಗಳನ್ನ ಹೂತು ಹಾಕುತ್ತಿದ್ದೆ. ಆದ್ರೆ ದಿನ ಕಳೆದಂತೆ ಮಕ್ಕಳು, ಯುವತಿಯರು, ವೃದ್ಧರು ಹೀಗೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋ ಶವಗಳನ್ನ ತಂದು ಹೂಳಲು ಹೇಳುತ್ತಿದ್ರು. ಅದು ಪಾಪ ಅಂತ ಗೊತ್ತಿದ್ರು ನಾನು ವಿಧಿ ಇಲ್ಲದೆ ಹೂಳುತ್ತಿದ್ದೆ. ಆನಂತರ ನಾನು ಅವರು ಹೇಳೋ ಕೆಲಸ ಮಾಡಿಲ್ಲ ಅಂದ್ರೆ ನನ್ನನ್ನ ಸಾಯಿಸಿ ಬಿಡ್ತಾರೆ ಅಂತೇಳಿ ಕುಟುಂಬ ಸಮೇತ ಬೇರೆ ರಾಜ್ಯಕ್ಕೆ ಹೋಗಿ ತಲೆ ಮರೆಸಿಕೊಂಡಿದ್ದೆ. ಆದ್ರೆ ಆತ್ಮಗಳು ದಿನ ನನ್ನ ಕನಸಲ್ಲಿ ಬಂದು ಕಾಡ್ತಾ ಇದ್ವು, ಗೋಳಾಡ್ತಾ ಇದ್ವು. ಹೇ ಭೀಮಾ, ನಮ್ಮ ಸಾವಿಗೆ ನ್ಯಾಯ ಒದಗಿಸಿಕೊಡು, ನೀನು ಹೂತಿಟ್ಟ ಸತ್ಯವನ್ನ ಜಗತ್ತಿಗೆ ತೆರೆದಿಡು ಅಂತೇಳಿ ಕನಸಲ್ಲಿ ಕಾಡ್ತಾ ಇದ್ವು. ಹೀಗಾಗಿ ಆಗಿದ್ದಾಗ್ಲಿ ಅಂತೇಳಿ ಕೋರ್ಟ್ ಮುಂದೆ ಬಂದು ನೂರಾರು ಶವಗಳನ್ನ ಹೂತಿಟ್ಟ ಜಾಗಗಳನ್ನ ಪತ್ತೆ ಹಚ್ಚೋದಾಗಿ ಹೇಳಿದ್ದೆ ಅಂತೇಳಿ ದೂರುದಾರ ಭೀಮಾ ತನ್ನ ದೂರಿನಲ್ಲಿ ಹೇಳಿಕೊಂಡಿದ್ದಾನೆ. ಇದೇ ಕಾರಣಕ್ಕೆ Dharmasthala ಗ್ರಾಮದಲ್ಲಿ SIT ಅಧಿಕಾರಿಗಳು ಭೀಮಾ ತೋರಿಸಿದ ಜಾಗಗಳೆಲ್ಲ ಅಗೆದು ಅಸ್ಥಿ ಪಂಜರಗಳಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಆದ್ರೆ ಇದುವರೆಗೂ ಹದಿನಾರು ಗುರುತು ಮಾಡಿದ ಸ್ಥಳಗಳಲ್ಲಿ ಅಗೆದು ನೋಡಿದ SITಗೆ ಎರಡು ಕಡೆ ಮಾತ್ರ ಅಸ್ಥಿ ಪಂಜರಗಳು ಪತ್ತೆಯಾಗಿದ್ವು. ಈ ನಡುವೆ ಭೀಮಾ ಹೇಳ್ತಾ ಇರೋದು ಬರೀ ಬುರುಡೆ ಕತೆ, ತನಿಖೆಯನ್ನ ನಿಲ್ಲಿಸಿಬಿಡಿ, Dharmasthala ಕ್ಕೆ ಕೆಟ್ಟ ಹೆಸರು ತರೋದನ್ನ ನಿಲ್ಲಿಸಿ ಅಂತೇಳಿ bjp ನಾಯಕರು ಆಗ್ರಹಿಸುತ್ತಿದ್ದಾರೆ. ಆದ್ರೆ ಇವತ್ತು ಭೀಮಾ ಹೇಳಿರೋ ಮಾತುಗಳನ್ನ ನೋಡಿದ್ರೆ bjp ನಾಯಕರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಹಾಗಾದ್ರೆ ಭೀಮಾ ಹೇಳಿದ್ದೇನು ಅನ್ನೋದನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಇವತ್ತು bjp ಶಾಸಕ SunilKumar ಸದನದಲ್ಲಿ ಹೇಳಿದ್ದೇನು ಅನ್ನೋದನ್ನ ನೀವು ನೋಡ್ಲೇಬೇಕು. ಇವತ್ತು ವಿಧಾನಸಭೆ ಕಲಾಪದಲ್ಲಿ ಮಾತನಾಡಿರೋ bjp ಶಾಸಕ SunilKumar, Dharmasthala ಹಿಂದೂ ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ. ಒಂದು ಗುಂಪು ವ್ಯವಸ್ಥಿತ ಪಿತೂರಿ ಮಾಡುತ್ತಿದೆ. ಪ್ರತಿದಿನ ಒಂದಿಷ್ಟು ಜನ ಬರುತ್ತಾರೆ, ಸಾಕ್ಷಿ ಹೇಳುತ್ತೇವೆ ಎನ್ನುತ್ತಾರೆ. ಯಾರೋ ಅನಾಮಿಕ ವ್ಯಕ್ತಿ ತೆಗೆದುಕೊಂಡು ಬಂದ ಬುರುಡೆ ಬಗ್ಗೆ ತನಿಖೆ ಆಗಲೇ ಇಲ್ಲ ಅಂತ ಹೇಳುತ್ತಿದ್ದಾರೆ. ಇತ್ತ SIT ರಚನೆ ಬಗ್ಗೆ ನಮಗೇನ್ ತಕರಾರಿಲ್ಲ. ಆದ್ರೆ ಅನಾಮಿಕ ವ್ಯಕ್ತಿ ಹೇಳಿದ ಹದಿಮೂರು ಜಾಗಗಳನ್ನ ಅಗೆದ್ರು ಒಂದು ಜಾಗದಲ್ಲಿ ಏನು ಸಿಕ್ಕಿದೆ ಅಂತ ಗೃಹ ಸಚಿವರು ಹೇಳ್ಬೇಕು. ಗುಂಡಿಗಳನ್ನ ಎಷ್ಟು ಅಗೆಯುತ್ತೀರಾ? ಹದಿಮೂರನೇ ಗುಂಡಿಯಲ್ಲಿ ಏನಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಆದ್ರೆ ಹದಿಮೂರನೇ ಗುಂಡಿಯಲ್ಲಿ ಏನು ಸಿಕ್ಕಿಲ್ಲ ಅನ್ನೋ ವರದಿಯಾಗಿದೆ. ನಮಗೆ SIT ತನಿಖೆಯ ಬಗ್ಗೆ ಮಧ್ಯಂತರ ವರದಿ ಬೇಕು ಅಂತ ಆಗ್ರಹಿಸಿದ್ದಾರೆ. Dharmasthala ಮತ್ತು VeerendraHeggade ಅವರ ಬಗ್ಗೆ ಎಷ್ಟು ಗೌರವವಿದೆ, ಆದ್ರೆ ಅವರೆಲ್ಲರ ವಿರುದ್ಧ ಅಪಪ್ರಚಾರ ನಡೆದಿದೆ. ಈ ಬಗ್ಗೆ ಎಫ್ಐಆರ್ ದಾಖಲಾಗಿಲ್ಲ. ಸುಳ್ಳು ಸುದ್ದಿಗೆ ಕಡಿವಾಣ ಯಾವಾಗ? ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಿರುವ ಬಗ್ಗೆ ಕ್ರಮ ಏನು? Dharmasthala ದ ಬಗ್ಗೆ ಅಪಪ್ರಚಾರ ಮಾಡುವಲ್ಲಿ ಒಂದು ಗ್ಯಾಂಗ್ ನಿರತವಾಗಿದೆ. ಕಾಡಲ್ಲಿರೋ ನಕ್ಸಲರು ನಗರಕ್ಕೆ ಬಂದಿದ್ದಾರೆ. ಅವರೇ ಈ ಪ್ರಕರಣದ ಹಿಂದಿದ್ದಾರೆ. ಸರ್ಕಾರದ ಮಂತ್ರಿಮಂಡಲ Dharmasthala ಕ್ಕೆ ಹೋಗಿ ಕ್ಷಮೆ ಯಾಚಿಸಬೇಕು ಅಂತೇಳಿ ವಿ SunilKumar ಆಗ್ರಹಿಸಿದ್ದಾರೆ.
ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ Dharmasthalaವನ್ನ ಟಾರ್ಗೆಟ್ ಮಾಡಿರುವಂತ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದ್ರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. Dharmasthalaದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ.
ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ DKShivakumar, Dharmasthala ಪ್ರಕರಣವನ್ನ ರಾಜಕೀಯವಾಗಿ ನೋಡಬೇಡಿ, bjp ಗಿಂತ ನಮಗೆ Dharmasthalaದ ಬಗ್ಗೆ ಗೌರವವಿದೆ. ಅನಾಮಿಕ ವ್ಯಕ್ತಿಯೊಬ್ಬರು ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ದಾಖಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ SIT ಮಾಡಿದ್ದೇವೆ, ತನಿಖೆ ನಡೆಯುತ್ತಿದೆ. ನಾವು Dharmasthalaದ ಭಾವನೆಗೆ ಅಗೌರವ ತೋರಿಲ್ಲ ಅಂತ ಹೇಳಿದ್ದಾರೆ. ಈ ವೇಳೆ ಮಧ್ಯಪ್ರವೇಶಿಸಿರುವ ವಿಪಕ್ಷ ನಾಯಕ R Ashok, one sixty four ಪ್ರಕಾರ ಹೇಳಿಕೆ ದಾಖಲು ಮಾಡಿದ್ರೆ SIT ಮಾಡಲು ಕೋರ್ಟ್ ಹೇಳಿತ್ತಾ? ಮೊಹಂತಿ ಅವರನ್ನೇ ನೇಮಿಸಲು ಕೋರ್ಟ್ ನಿರ್ದೇಶನ ನೀಡಿತ್ತಾ? SIT ರಚನೆ ಹಿಂದಿರುವ ಗ್ಯಾಂಗ್ ಯಾವುದು? ಮುಖ್ಯಮಂತ್ರಿಗಳನ್ನ ಸುತ್ತುವರೆದಿರುವ ಆ ಗ್ಯಾಂಗ್ ಬಗ್ಗೆ ರಾಜ್ಯಕ್ಕೆ ಗೊತ್ತಾಗಬೇಕು.
ಬೋಗಸ್ ಬುರುಡೆ ಸಿಕ್ಕಿದೆ, ಗುಂಡಿಯಲ್ಲಿ ಒಂದು ಇಲಿ ಕೂಡ ಸಿಕ್ಕಿಲ್ಲ ಅಂತೇಳಿ R Ashok ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಮಾಸ್ಕ್ ಮ್ಯಾನ್ ಯಾರು? ಭೀಮಾ ಎಂದು ಅವರೇ ಇಟ್ಟಿರುವ ಹೆಸರು. ಜನ ಹೇಳುತ್ತಾರೆ ಚಿನ್ನಯ್ಯ ಅಂತ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದಾನೆ, ಅವನಿಗೆ ಎಷ್ಟು ಭದ್ರತೆ ಒದಗಿಸಲಾಗ್ತಿದೆ, ಆ ಭದ್ರತೆ ನಮಗೂ ಇಲ್ಲ. ಅವನು ಬಿರಿಯಾನಿ ಊಟ ಮಾಡುತ್ತಾ ಎಂಜಾಯ್ ಮಾಡುತ್ತಿದ್ದಾನೆ. SIT ತನಿಖೆ ಮುಂದುವರಿಯಲಿ, ಈಗ ಅಗದಿರೋ ಗುಂಡಿಗಳನ್ನ ಕೃಷಿ ಹೊಂಡ ಮಾಡಿಬಿಡಿ ಅಂತೇಳಿ R Ashok ಲೇವಡಿ ಮಾಡಿದ್ದಾರೆ. ಇನ್ನ ಈ ಬಗ್ಗೆ ವಿಧಾನಸೌಧದಲ್ಲಿ ರಿಯಾಕ್ಟ್ ಮಾಡಿರೋ ಡಿಸಿಎಂ DKShivakumar, Dharmasthala ಬುರುಡೆ ರಹಸ್ಯ, ಇದೊಂದು ಖಾಲಿ ಡಬ್ಬ, ಏನು ಇಲ್ಲ, ಅಲ್ಲಿ ಕೇವಲ ಸದ್ದು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಬಹಳ ಷಡ್ಯಂತ್ರ ನಡೆದಿದೆ, ಯಾರದ್ದು ಷಡ್ಯಂತ್ರ ಅಂತ ಈಗಲೇ ಹೇಳಲ್ಲ, ಬಹಳ ಪ್ಲಾನ್ ಮಾಡಿ ಅವರ ಮೇಲೆ ಕಪ್ಪು ಚುಕ್ಕೆ ತರಲು ನೋಡುತ್ತಿದ್ದಾರೆ ಅಂತೇಳಿ ಡಿಸಿಎಂ DKShivakumar ಗಂಭೀರ ಆರೋಪ ಮಾಡಿದ್ದಾರೆ. ಯಾರನ್ನು ತೇಜೋವಧೆ ಮಾಡಿ ನೂರಾರು ವರ್ಷದಿಂದ ಬಂದ ಪರಂಪರೆಯನ್ನ ಹಾಳು ಮಾಡಲು ಹೊರಟಿದ್ದಾರೆ. ಅವನ್ಯಾರೋ ಒಬ್ಬ ನ್ಯಾಯಾಲಯಕ್ಕೆ ಹೋಗಿ ಹೇಳಿಕೆ ಕೊಟ್ಟಿದ್ದಾನೆ, ಹೇಳಿಕೆ ನೀಡಿದ್ರಿಂದ ತನಿಖೆ ನಡೆಯುತ್ತಿದೆ ಅಂತ ಹೇಳಿದ್ದಾರೆ. ಈ ವೇಳೆ congress ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಿವಲಿಂಗೇಗೌಡ, ಬೇಳೂರು ಗೋಪಾಲಕೃಷ್ಣ, ಅಶೋಕ್ ರೈ ಮಾತನಾಡಿದ್ದಾರೆ. ಯಾರು ಷಡ್ಯಂತ್ರ ಮಾಡುತ್ತಿದ್ದಾರೆ, ಸುಳ್ಳು ಆರೋಪ ಮಾಡುತ್ತಾರೋ ಅವರ ವಿರುದ್ಧ ಆಳಕ್ಕೆ ಹೋಗಿ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೇ ಮೊದಲ ಸಲ ಇಂಡಿಯಾ ಟುಡೇ ಟಿವಿ ಮಾಧ್ಯಮಕ್ಕೆ ಮಾಸ್ಕ್ ಮ್ಯಾನ್ ಇಂಟರ್ವ್ಯೂ ಕೊಟ್ಟಿದ್ದಾನೆ. ಈ ವೇಳೆ ದೂರುದಾರ ಹಲವು ಮಹತ್ವದ ಮತ್ತು ಬೆಂಕಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಅದೇನು ಅಂತ ನೋಡೋದಾದ್ರೆ, ಹೆಣ ಹೂಳಲು ಗ್ರಾಮ ಪಂಚಾಯಿತಿಯವರು ಹೇಳಿಲ್ಲ, ಹೆಣ ಹೂಳಲು ಗ್ರಾಮ ಪಂಚಾಯಿತಿಯವರು ಹೇಳಿಲ್ಲ, ದೇವಸ್ಥಾನಕ್ಕೆ ಸಂಬಂಧಿಸಿದ ಮಾಹಿತಿ ಕೇಂದ್ರದಿಂದಲೇ ಸೂಚನೆ ಬರುತ್ತಿತ್ತು ಅಂತೇಳಿ ದೂರುದಾರ ಇಂಡಿಯಾ ಟುಡೇಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾನೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ಊತು ಹಾಕಿದ್ದ ಬುರುಡೆಗಳು ನನಗೆ ಕನಸಲ್ಲಿ ಬಂದು ಮುಕ್ತಿ ನೀಡುವಂತೆ ಕೇಳುತ್ತಿದ್ವು. ನನಗೆ ನನ್ನ ಪಾಪ ಪ್ರಜ್ಞೆ ಕಾಡಿದ್ದರಿಂದ ಈಗ ಬಂದು ದೂರು ಕೊಟ್ಟಿದ್ದೇನೆ. ನೂರಾರು ಗುರುತಿಲ್ಲದ ಶವಗಳನ್ನ ಕಾಡು ಪ್ರದೇಶಗಳಲ್ಲಿ ಸಮಾಧಿ ಮಾಡಿದ್ದೇನೆ ಅಂತೇಳಿ ದೂರುದಾರ ಹೇಳಿಕೊಂಡಿದ್ದಾನೆ. ನೂರು ಶವಗಳಲ್ಲಿ ತೊಂಬತ್ತು ಮಹಿಳೆಯರದ್ದಾಗಿದ್ವು. ನಾನು ಸಮಾಧಿ ಮಾಡಿದ ಸುಮಾರು ನೂರು ಶವಗಳಲ್ಲಿ ತೊಂಬತ್ತು ಶವಗಳು ಮಹಿಳೆಯರದ್ದಾಗಿದ್ವು ಮತ್ತು ಅನೇಕ ಶವಗಳ ಮೇಲೆ ಹಿಂಸೆ ಮತ್ತು ಸಂಭವನೀಯ ಲೈಂಗಿಕ ದೌರ್ಜನ್ಯದ ಗುರುತುಗಳಿದ್ವು ಅಂತೇಳಿ ಮಾಸ್ಕ್ ಮ್ಯಾನ್ ಹೇಳಿದ್ದಾನೆ ಅಂತೇಳಿ ಇಂಡಿಯಾ ಟುಡೇ ವರದಿ ಮಾಡಿದೆ. ಅಷ್ಟೇ ಅಲ್ಲ, ಕೆಲವು ಶವಗಳ ಮೇಲೆ ಸ್ಪಷ್ಟವಾದ ಗಾಯದ ಗುರುತುಗಳಿದ್ವು, ಕೆಲವು ದೌರ್ಜನ್ಯಕ್ಕೊಳಗಾದಂತೆ ಕಾಣುತ್ತಿದ್ವು. ಲೈಂಗಿಕ ದೌರ್ಜನ್ಯವನ್ನ ವೈದ್ಯಕೀಯ ತಜ್ಞರಿಂದ ಮಾತ್ರ ದೃಢೀಕರಿಸಬಹುದು. ಶವಗಳಲ್ಲಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗಿನವರಿದ್ರು ಅಂತೇಳಿ ಸಾಕ್ಷಿ ದೂರುದಾರ ಸಂದರ್ಶನದಲ್ಲಿ ತಿಳಿಸಿದ್ದಾನೆ ಎನ್ನಲಾಗ್ತಿದೆ. ಗುರುತು ಮಾಡಿದ ಸ್ಥಳಗಳಲ್ಲಿ ಶವ ಯಾಕೆ ಸಿಗ್ತಾ ಇಲ್ಲ? ಈ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ. ದೂರುದಾರ ನೂರಾರು ಶವಗಳನ್ನ ಹೂತಿಟ್ಟಿದ್ದೇ ನಿಜವಾಗಿದ್ರೆ ಅದ್ಯಾಕೆ ಆತನೇ ಗುರುತು ಮಾಡಿದ ಸ್ಥಳಗಳನ್ನ ಅಗೆದಾಗ ಅಲ್ಲಿ ಅಸ್ಥಿ ಪಂಜರಗಳ ಅವಶೇಷಗಳು ಪತ್ತೆಯಾಗುತ್ತಿಲ್ಲ? ಈ ಬಗ್ಗೆ ಇಂಡಿಯಾ ಟುಡೇಗೆ ಕೊಟ್ಟಿರೋ ಸಂದರ್ಶನದಲ್ಲಿ ದೂರುದಾರ ಸ್ಪಷ್ಟವಾಗಿ ವಿವರಿಸಿದ್ದಾನೆ. ಹಲವಾರು ಪ್ರದೇಶಗಳಲ್ಲಿ ನಾನು ಶವಗಳನ್ನ ಹೂತಿಟ್ಟಿದ್ದೇನೆ. ಹಲವಾರು ವರ್ಷಗಳ ಬಳಿಕ ನಾನು ಬಂದಿರೋದ್ರಿಂದ ಕೆಲವು ಪ್ರದೇಶಗಳನ್ನ ನನಗೆ ಈಗ ಗುರುತಿಸಲು ಕೂಡ ಆಗುತ್ತಿಲ್ಲ. ಆರನೇ ಸ್ಪಾಟ್ ಅನ್ನ ನಾನು ಸರಿಯಾಗಿ ಗುರುತಿಸಿದ್ದರಿಂದ ಕಳೇಬರ ಸಿಕ್ಕಿದೆ. ಹಿಂದೆ ಒಂದು ಹಳೆ ರಸ್ತೆ ಇತ್ತು, ಅದನ್ನ ಗುರುತಿಸಬಹುದಿತ್ತು. ಆದ್ರೆ ಜೆಸಿಬಿ ಕೆಲಸದ ನಂತರ ಕೆಲವು ಸ್ಥಳಗಳನ್ನ ಗುರುತಿಸಲು ಸಾಧ್ಯವಾಗುತ್ತಿಲ್ಲ.
ಕಾಡು ಹಿಂದೆ ತೆಳ್ಳಗಿತ್ತು, ಈಗ ದಟ್ಟವಾಗಿದೆ ಅಂತೇಳಿ ಮಾಸ್ಕ್ ಮ್ಯಾನ್ ಹೇಳಿದ್ದಾನೆ ಎನ್ನಲಾಗ್ತಿದೆ. ಹಾಗಾದ್ರೆ ಪ್ರಕರಣವನ್ನ ಹಳ್ಳ ಹಿಡಿಸಲು ನೋಡ್ತಾ ಇರೋದಾದ್ರೂ ಯಾರು? SIT ತನಿಖೆ ಪ್ರಗತಿಯಲ್ಲಿರುವಾಗಲೇ ಈ ತನಿಖೆಯನ್ನ ನಿಲ್ಲಿಸಬೇಕು ಅಂತೇಳಿ bjp ನಾಯಕರು ಆಗ್ರಹಿಸುತ್ತಿರೋದಕ್ಕೆ? ದೂರುದಾರ ಮಾಸ್ಕ್ ಮ್ಯಾನ್ ಇಂಡಿಯಾ ಟುಡೇಗೆ ಕೊಟ್ಟಿರೋ ಸ್ಫೋಟಕ ಮಾಹಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.